ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಊರಸಿ. ನಿನ್ನ ರಾಣಿ ಥರ ರಾಣಿ ಥರ ನೋಡ್ಕೋತೀನಿ. ನಮ್ಮೂರಾಗ ನಾನು ಬಂಗಾರದ ಮನುಷ್ಯ, ಸರಿನೇ? ಬಂಗಾರದ ಮನುಷ್ಯ ನಾನು. <laughs> ನೋಡು, ನಿಂಗೆ ಏನು ಬೇಕು ಹೇಳು ನಿನಗೆ. ನೀನು ಯಾವಾಗೂ ತಣ್ಣಗೆ ಏನೇ ಇರಬೇಕು. ನಿಮ್ಮ ಅಮ್ಮ ನನ್ನ ಸೆಲೆಕ್ಟ್ ಮಾಡಿರೋದೇ ನಿನ್ನ ನಿನ್ನ ಸಂದಾಗಿ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ನಿನ್ನ ರಾಣಿ ರಾಣಿ ಥರ ನೋಡ್ಕೋತೀನಿ. ನಿಂಗೆ ಏನು ಬೇಕು ಹೇಳು. ಬತ್ತೀಗ ದರ್ಶನ್ದು ಫಿಲಮ್ ರಿಲೀಸ್ ಆಗೈತಲ್ಲ, ಡೆವಿಲು ಡೆವಿಲ್ ಫಿಲಮ್ಗೆ ಕರ್ಕೊಂಡೋಗ್ತೀನಿ ಬತ್ತೀಗ.
ಅಂಕಲ್ ಪ್ಲೀಸ್ ಅಂಕಲ್, ನಾನು ಯಾವ ಫಿಲಮ್ಗೂ ಬರಲ್ಲ, ಪ್ಲೀಸ್ ಈ ಥರ ಫೋರ್ಸ್ ಮಾಡಬೇಡಿ ಅಂಕಲ್.
ಆ ಅಂಕಲ್ಲ ಅಂಕಲ್ ಅಂತ ಕರಿತಿದ್ದೀಗ ನನ್ನ? ನಾನು ನಿನಗೆ ಅಂಕಲ್ ಥರ ಕಾಣ್ತಾ ಇವನ ನಿನಗೆ ನಾನು ಅಂಕಲ್ಲ? ನೋಡು, ಅಂಕಲ್ ಗಿಂಕಲ್ ಅಂತ ಮಾತ್ರ ಕರಿಬೇಡ. ನಾಳೆ ನೀನು ಮದುವೆ ಮಾಡ್ಕೊಳ್ಳೋ ಹುಡ್ಗ ನಾನು. ಅಂಕಲ್ ಅಂತ ಕರೆದ್ರೆ ಜಸ್ಟ್ ಫಾರ್ಟಿ ಅಷ್ಟೇ ಆಗಿರೋದು ನನಗೆ. ನಲ್ವತ್ತೇ ವರ್ಷಕ್ಕೆ ಅಂಕಲ್ ಅಂದ್ಬಿಟ್ರೆ ಹೆಂಗ್ ನೀನು? ಹಾ, ಅಂಕಲು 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 ಹಿಂಗೆಲ್ಲ ಅಂಕಲು ಅಂತ ಅನ್ನಕ್ಕೆ ಬರ್ಬೇಡ ನೀನು.
ಇನ್ನೇನಂತ ಕರಿಬೇಕು? ತ- ತ- ತಲೆನಾಗೆಲ್ಲ ಕೂದ್ಲು ಉದ್ರೋಗವೆ, ಜ- ಜ- ಜೊತೆನಾಗ ವಯಸ್ಸಾಗೈತೆ. ನಿಮ್ಮ ನೋಡಿದ್ರೆ ಅಂಕಲ್ ಥರ ನೀ ತಾನೇ ಕಾಣೋದು. ನೋಡಿ, ನಂಗೆ ಯಾವ ಫಿಲಮಿಗೆ ಬರಕ್ಕೂನ್ವೆ ಇಷ್ಟ ಇಲ್ಲ.
ಫಿಲಮಿಗೆ ಬರಕ್ ಇಷ್ಟ ಇಲ್ಲ ಅಂದ್ರೆ ಶಾಪಿಂಗ್ ಆದ್ರೂ ಬರ್ಬೋದಲ್ವೇ?
ನಂಗೆ ಯಾವ ಶಾಪಿಂಗ್ ಬೇಕಿಲ್ಲ.
ನಾನ್ ನಿನ್ನ ಹತ್ರ ಬಂದಂಗೆ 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 ನೀನ್ ದೂರಕ್ಕೆ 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 ಒಯ್ತಾನೆ ಇದೀಗಲ್ಲ. ನಿನ್ನ ನಾನು ಎಷ್ಟು ಇಷ್ಟಪಟ್ಟಿವ್ನಿ, ನಿನ್ ಮ್ಯಾಲೆ ಎಷ್ಟು ನಾನು ಪಿರುತಿ ಮಾಡಿಕೊಂಡಿವ್ನಿ. ಇಷ್ಟೆಲ್ಲ ಮಾಡಿಕೊಂಡಿದ್ರು ಇದು ಯಾಕೆ ಹಿಂಗೆ ಆಡ್ತಿದ್ದೀಗ ನೀನು? ಫಿಲಮ್ಗೆ ಹೋಗೋಣ ಬಾ ಅಂದ್ರೆ ಬರಕಿಲ್ಲ ಅಂತ.
ಲೇ ಮಗಳೇ, ನಿನ್ಕೇನೆ ಬಂದ್ರೆ ದೊಡ್ಡ ರೋಗ. ನಾಳೆ ನೀನ್ ಮದ್ವೆ ಮಾಡ್ಕೊಳ್ಳೋ ಹುಡ್ಗ ತಾನೆ, ಮೋದ್ರೆ ಏನಾಯ್ತದೆ?
ನೀವೇ ಯೋಳಿ ಅತ್ತೆ, ಹೋದ್ರೆ ಏನಾಯ್ತದೆ? ಆ ಏನಾರ ಏನಾರ ಒಂದ್ ಚೂರಾದ್ರೂ ಏನಾರ ನನ್ವೆ ಇದಾಯ್ತದ? ನಲ್ವತ್ತೆರಡು ವರ್ಷ ಅಷ್ಟೇನಿಯ ನನಗೆ.
ನಲ್ವತ್ತೆರಡ? ನಲ್ವತ್ತು ಅಂತ ಹೇಳಿದ್ರಿ?
ಆ ಬಾಯಿ ಹಂಗೆ ತೆಪ್ಪಿ ಬಂದ್ಬಿಡ್ತು. ನಲ್ವತ್ತು ನಲ್ವತ್ತೆರಡು ಇರ್ಬೋದು ಅಷ್ಟೇನಿಯ.
ಅಮ್ಮ, ಪ್ರೀತಿ ಕುರುಡು. ಪ್ರೀತಿಗೆ ಈ ವಯಸ್ಸಾಗಿರೋದು ಅದು ಇದು ಎಲ್ಲನೂ ಗೊತ್ತಾಗಲ್ಲ ಬಿಡಿ. ಹಾ ಅಳಿ ಅಂದ್ರೆ ನೀವು ನನ್ನ ಮಗಳಿಗೆ ನಾಚಿಕೆ ಸ್ವಭಾವ ಶಾನೆ. ನನ್ನ ಮಗಳಿಗೆ ಶಾನೆ ನಾಚಿಕೆ ಆಯ್ತದೆ. ಅವಳಿಗೋಸಿ ನಾನೇ ಕರ್ಕೊಂಡೋಗಿ ನಾಚಿಕೆ ಪಡ್ಬೇಡ ಅಂತ ಬುದ್ಧಿ ಹೇಳ್ಬಿಟ್ಟು ಕರ್ಕೊಂಬಿಟ್ಟು ಬರ್ತೀನಿ. ನೀವು ಟೆನ್ಷನ್ನೇ ಮಾಡ್ಕೋಬೇಡಿ, ನೀವು ಆರಾಮಾಗಿ ನಿಂತ್ಕೊಂಡಿರಿ.
ಓ, ನಾಚಿಕೆಯಾ ಹುಡ್ಗಿಗೆ? ಅದಕ್ಕೆ ಬರಕಿಲ್ಲ ಬರಕಿಲ್ಲ ಅಂತಿರೋದಾ? ನಾನೆಲ್ಲೋ ನನ್ನ ಮೇಲೆ ಪಿರುತೀನಿ ಇಲ್ಲ ಅನ್ಕೊಬಿಟ್ಟಿದ್ದೆ. ಹುಡುಗಿಯರಿಗೆ ನಾಚಿಕೆ ಇರಬೇಕು, ನಾಚಿಕೆ ಇದ್ರೆ ನಿನಿಯ ಚಂದ.
ನನ್ನ ಮಗಳು ಬೊಲು ಬೊಲು ನಾಚಿಕೆ ಅಂದ್ರೆ ನಾಚಿಕೆ, ಬೊಲು ನಾಚಿಕೆ. ಹ್ಞೂ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಸರಿನೇ? ನಾನು ನನ್ನ ಮಗಳಿಗೆಲ್ಲ ಬುದ್ಧಿ ಹೇಳಿ ಹಿಂಗಲ್ಲ ಕಣಮ್ಮ, ಹಿಂಗೇ ಇರಬೇಕು ಅಂತ ನನ್ನ ಮಗಳಿಗೆ ಬುದ್ಧಿ ಹೇಳಿ ಕರ್ಕೊಂಬಿಟ್ಟು ಬರ್ತೀನಿ, ಸರಿನೇ?
ಆಯ್ತು ಅತ್ತೆ.
ಮಗಳೇ ಬಾರೆ, ನಿಂತಾಗೋಸಿ ಮಾತಾಡ್ಬೇಕು. ನನ್ತಾಗೇನಮ್ಮ ಮಾತಾಡ್ಸಿಗೆ? ಇಲ್ಲ ಇಲ್ಲ ಇಲ್ಲ, ನನ್ತಾಗೆಲ್ಲ ನೀನು ಮಾತಾಡೋದೇನು ಇಲ್ಲ. ಹ್ಞೂ, ನಾನೇನು ಮಾತಾಡ್ಲಿ, ನೀನು ಸುಮ್ಕೆ ಹೋಗು.
ನನ್ ಜೊತೆ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಮ್ಮ ಹೇಳ್ಕೊಡ್ತದೆ, ಹೋಗು, ಏನ್ ಆಗಕ್ಕಿಲ್ಲ.
ಈಗ ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದ್ರೆ ನೀನೇ ಸರಿ, ಇಲ್ಲ ಅಂದ್ರೆ ನಾನು ನಾಲ್ಕು ಬಾರ್ಸಿ ನೀನೇ ಕರ್ಕೊಂಡು ಹೋಗೋದು. ಅಮ್ಮ ಬಾಯಿ ಮುಚ್ಕೊಂಡು ನಡಿ ಅಂತ ಹೇಳಿದ್ನಲ್ಲ.
ಅಯ್ಯೋ, ಹೂವ ಸುಮ್ಕೆ ಏನೇ ವೇಸ್ಟ್ ಆಯ್ತದೆ. ನಾನ್ ಕಾಸು ಕೊಟ್ಬಿಟ್ಟು ತಕೊಬಿಟ್ಟು ಬಂದಿದ್ದೆ, ಸುಮ್ಕೆ ವೇಸ್ಟ್ ಆಯ್ತದಲ್ಲ.
ಇದು ಯಾಕೆ ಹಿಂಗೆ ಹೂವು ಹಿಡ್ಕೊಂಡು ನಿಂತೀರೇ? ಏನಾಯ್ತು?
ಅದೇ ನನ್ ಮದ್ವೆ ಮಾಡ್ಕೊಳ್ಳೋ ಹುಡ್ಗಿಗೆ ಕೊಡನಿ ಅಂತ ಹೇಳ್ಬಿಟ್ಟು ನಿಂತಿದ್ದೆ. ಆ ಹುಡ್ಗಿ ಯಾಕೋ ಮುನ್ಸ್ಕೊಂಡು ಹಿಂಗೆ ಏನೇ ಹೊಂಟೋಯ್ತು.
<laughs> ಹ್ಮ್, ಹೌದೇ?
ಏನು ಕೊತ್ತ ಯೂಸ್ ತಪ್ಪು ಚೈನ್ ಹಾಕ್ಬಿಟ್ಟಿದ್ರ ಬಂಗಾರದ್ದೇ?
ಏ ನಮ್ಮ ಮನೆಗೆ ಡೂಪ್ಲಿಕೇಟ್ ಒಡವೆ ಅನ್ನೋದೇನೇ ಇಲ್ಲ, ನಮ್ಮ ಮನೆ ತುಂಬ ಬಂಗಾರದ ಒಡವೆನೇ ಇರೋದು. ಹ್ಞೂ ಗೊತ್ತೇನು, ನಮ್ದೇನು ಹೊಸಿ ಕಮ್ಮಿ ಐತೆ ಅನ್ಕಂಡ ಆಸ್ತಿ. ನಮ್ದು ಇಪ್ಪತ್ತು ಎಕರೆ ಜಮೀನು ಐತೆ, ತ್ವಾಟ ಐತೆ, ಎಲ್ಲನೂ ಐತೆ. ನೀನು ಏನು ಅನ್ಕೊಬಿಟ್ಟಿದ್ಯಾ ನಮ್ಮ ಊದ್ರಾಗೇನಿಲ್ಲ ಅಂತ ಅನ್ಕೊಬಿಟ್ಟಿದ್ದೀನಕ್ಕ? ಎಲ್ಲನೂ ಐತೆ.
ನಿಮ್ಮಂತ ಹುಡುಗನ ಮದುವೆ ಮಾಡ್ಕೊಳಕ್ಕೆ ಬಂಗಾರಮ್ಮನ ಮಗಳು ಪುಣ್ಯ ಮಾಡವಳೆ. ಕಾರ್ ಬೇರೆ ತಕೊಬಿಟ್ಟು ಬಂದಿದ್ರ, ಈಚೆ ಕಡೆ ನಿಲ್ಸಿದ್ರಲ್ಲ ಕಾರು, ಬೋ ಪಸಂದಾಗೈತೆ.
ನಂದೇನಿಯ ಕಾರು ಇನ್ನೂ ಒಂದು ಕಾರ್ ಐತಿ, ಅದು ಇನ್ನೂ ಸಂದಕೈತೆ. ಅದನ್ನ ಮಂತಾಗೇನಿಯ ಬಿಟ್ಬಿಟ್ಟು ಬಂದಿವ್ನಿ.
ಹೌದೇ? <laughs> ಆ, ಪರವಾಗಿಲ್ಲ, ಒಳ್ಳೆ ದುಡ್ಡು ಆಸ್ತಿ ಎಲ್ಲ ಮಾಡಿಕೊಂಡಿದ್ದೀರಾ ಅನ್ನಿ.
ಮಾಡಿಕೊಂಡಿವ್ನಿ, ಮದುವೆನೇ ಆಗಿಲ್ಲ ನಂಗೆ. ತಲೆನ ಕೂದ್ಲಿಲ್ಲ ಅಂತ ಹೇಳ್ಬಿಟ್ಟು ಯೋಸೋನ್ ಜನ ಹುಡುಗಿಯರೆಲ್ಲ ರಿಜೆಕ್ಟ್ ಮಾಡ್ಬಿಟ್ರು. ಮೊದ್ಲು ಮೊದ್ಲುಗೇನೆ ನಾನು ರಿಜೆಕ್ಟ್ ಮಾಡಿದೆ, ಮೊದ್ಲು ಮೊದ್ಲುಗೇನೆ. ಹ್ಞೂ ಈ ಹುಡುಗಿ ಸಂದಕ್ಕಿಲ್ಲ, ಆ ಹುಡುಗಿ ಸಂದಕ್ಕಿಲ್ಲ ಅಂತ ನಾನೇನೇ ರಿಜೆಕ್ಟ್ ಮಾಡ್ಕೊಂಡು ಕುಂತ್ಕಂಡ, ಈ ಹುಡುಗಿ ಬೇಡ ನಂಗೆ, ಆ ಹುಡುಗಿ ಬೇಡ ನಂಗೆ ಅಂತ ಹೇಳ್ಬಿಟ್ಟು ನಾನು ಸುರು ಸುರುಗೆ ನಾನು ರಿಜೆಕ್ಟ್ ಮಾಡ್ಬಿಟ್ಟೆ. ಆಮೇಲೆ ಬೊತ್ತ ಬೊತ್ತ ಕೂದಲೆಲ್ಲ ನುಣ್ಣಗೆ ಉದ್ರೋಗ್ಬಿಟ್ಟು ಆಮೇಲೆ ಹುಡುಗಿಯರೆಲ್ಲ ರಿಜೆಕ್ಷನ್ ಮಾಡ್ಬಿಟ್ರು. ಈಗ ಹೆಂಗೋ ನನ್ನ ಪುಣ್ಯಕ್ಕೆ ಒಳ್ಳೆ ಹುಡುಗಿ ಸಿಗ್ತಾಯ್ತು ನನಗಂತೂ. ಮದುವೆ ಮಾಡ್ಕೊಂಡು ಹಂಗೇನೆ ನೀವು ಮುಂದೆ ಸಾಕೋಬಿಡನಿ ಅಂತ ಫಿಕ್ಸ್ ಆಗೋಗ್ಬಿಟ್ಟಿವ್ನಿ.
ನಿಜವಾಗ್ಲೂ ನಿಮ್ಗೆ ವಯಸ್ಸು ಎಷ್ಟಾಗೈತೆ ನಿಮ್ಗೆ? ನಿಜ ಹೇಳ್ಬೇಕು, ನೀವು ಸುಳ್ಳು ಹೇಳ್ಬಾರ್ದು. ನಿಜ ಹೇಳಿ ವಯಸ್ಸಾಗಿರ್ಬೋದು ನಿಮ್ಗೆ ವಯಸ್ಸು ಅಂತ.
<laughs> ನಲ್ವತ್ತೆರಡು ವರ್ಷ ಆಗೈತೆ.
ಏನು ನಲ್ವತ್ತೆರಡು ವರ್ಷವೇ ಆಗೈತೆ ಅಂದ್ರೆ ನನ್ನ ಏಜನೇನಿಯಾ?
ನಿಮ್ಗೂ ನಲ್ವತ್ತೆರಡು ವರ್ಷನೇನೋ?
ಓ, ನಂಗೂ ನಲ್ವತ್ತೆರಡು ವರ್ಷ. ನೀವು ನಾವು ಒಂದೇ ಏಜ್ ಆಗೋಗ್ಬಿಟ್ವಲ್ಲ.
ಹೌದೇ? ಅಗ್ಗೋ ನೋಡು, ಹ್ಞೂ ಗೊತ್ತೇ ಆಗ್ಲಿಲ್ಲ. ಈ ಹುಡುಗಿಗೆ ಎಷ್ಟಿರ್ಬೋದು ವಯಸ್ಸು?
ಆ ಹುಡುಗಿ ವಯಸ್ಸು ನಂಗೇನೋ ಗೊತ್ತಿಲ್ಲ, ಹ್ಞೂ ಚಿಕ್ಕ ವಯಸ್ಸೇ ಅನ್ನಿಸ್ತದೆ. ಹ್ಮ್, ಆದ್ರೆ ನೀವು ನಲ್ವತ್ತು ಎರಡು ವರ್ಷದವರು, ನೀವು ಹಿಂಗೆ ಆ, ಈ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ ಬಂದಿದ್ದೀರಲ್ಲ, ಆ ಹುಡುಗಿಗೆ ಅದಕ್ಕೇನಾರ ಹಂಗು ಹಿಂಗು ಅಂತ ಬೇಜಾರು ಮಾಡ್ಕೊಂಡೈತಾ ಅಂತ.
ಇಲ್ಲ, ಹೊಸಿ ನಾಚಕಂಡೈತೆ ಅಷ್ಟೇ ನೀ ಹುಡುಗಿ. ಸರಿ ಬಿಡಿ ಆಯ್ತು. ಹ್ಞೂ ಇನ್ನೊಂದು ಅವ್ರ ಅಮ್ಮ ಬುದ್ಧಿ ಹೇಳಕ್ಕೆ ಅಂತ ಕರ್ಕೊಂಡೋಗೈತೆ. ನಾಚಿಕೆ ಎಲ್ಲ ಪಡಬಾರ್ದು ಅಂತ. ನಾಚಿಕೆ ಪಡ್ಲಿಲ್ಲ ಅಂದ್ರೆ ಎಲ್ಲ ಸರಿ ಹೋಯ್ತದೆ.
ಹಾ ಸರಿ ಸರಿ ಆಯ್ತು.
ನೋಡಿ, ಈ ಹೂವನ್ನ ತಗೊಂಬಿಟ್ಟು ಬಂದಿದ್ದೆ ನಮ್ಮ ಹುಡುಗಿ ಕೊಡೋಣ ಅಂತ. ತಗೊಳ್ಳಿ, ನಿಮ್ಗೆ ಏನೇ ಕೊಡ್ತೀನಿ. ಹಾಡ್ನ ಬಾಯಟ್ ಮಾಡ್ಕೊಂಬಿಟ್ಟು ಬಂದಿದ್ದೆ, ಹಾಡು ಹೇಳ್ಬಿಟ್ಟು ಕೊಡ್ಲಾ?
ಏನೋ ಒಂದು ಹೇಳ್ಬಿಟ್ಟು ಕೊಡಿ, ಫ್ರೀಯಾಗಿ ಕೊಡ್ತಿದ್ದೀರಲ್ಲ.
ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಏಳೇ ಓರತಿ.
<laughs> ತುಂಬಾ ಸಂದಕೈತೆ, ತಗೊಂಡೋಯ್ತೀನಿ.
ಹ್ಮ್ ಸರಿ, ನಾನು ಮಂತಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಊರಾಗೋಸಿ ಕೆಲಸ ಐತೆ.
ಈ ಬಂಗಾರಮ್ಮ ಅದೆಲ್ಲಿ ಹುಡುಕ್ತಾಳೋ ಏನೋ ನಾ ಕಾಣೆ, ಒಳ್ಳೆ ಕುಳನೇ ಹುಡುಕ್ಬಿಡ್ತಾಳೆ. ಸಾಹುಕಾರರು ದುಡ್ಡಿರೋರು ಇಂಥವ್ರನ್ನೇನಿಯ ಹುಡುಕಿ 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 ಹುಡುಕ್ತಾಳೆ. ಹ್ಮ್ ಪರವಾಗಿಲ್ಲ ಬಂಗಾರಮ್ಮ, ಪರವಾಗಿಲ್ಲ. ಹ್ಮ್ ತಲೆ ಐತೆ ನಿಂಗೂನು, ಹೆಂಗೆ ಹುಡುಕ್ಬೇಕು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಪರವಾಗಿಲ್ಲ. ಸಾಹುಕಾರನದು ಎಲ್ಲೆಲ್ಲಿಂದ ಹುಡುಕ ಬರ್ತಾಳೋ, ಅಂಕಲ್ ಆದರೂ ಪರವಾಗಿಲ್ಲ, ಕಿತ್ತೋದನಾದ್ರೂ ಪರವಾಗಿಲ್ಲ ಅಂತೂ ದುಡ್ಡಿರೋರ್ನೇ ಹುಡುಕಬಿಟ್ಟು ಬರ್ತಾಳೆ. ಲೇ, ಅವನು ಯಾವನ ನಿನ್ನ ನೋಡಕ್ ಬಂದಿದ್ದಲ್ಲ, ಮದ್ವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಅತ್ತಿಗೆ ಕರ್ಕೊಬಿಟ್ಟು ಬಂದೈತಲ್ಲ, ಆ ಹುಡುಗನ ತೋರ್ಸೆ ತೋರ್ಸು, ಇಲ್ಲೇ ತೋಟದ ಕೆಲಸ ಮಾಡ್ತಾನಂತಲ್ಲ ತೋರ್ಸು. ಅವನೇನ್ಯ ನಿಮ್ಮೊತ್ತಿಗೆ ಬೇಕು ಬೇಕು ಅಂತ ನಿನ್ ಜೀವನ ಹಾಳು ಮಾಡ್ಬೇಕು ಅಂತ ಇಷ್ಟೆಲ್ಲನೂ ಮಾಡೋಳೆ ಕಿತ್ತೋದಳು. ನಿನ್ ಜೀವನನ ಹಾಳ್ಗೆಡು ಆಗ್ಲಿಲ್ಲ ಅಂತಂದ್ರೆ ಕೇಳೋಳು, ಕಿತ್ತೋದಳು ಅವಳಂತನುವೆ. ನೋಡು, ಈಗಲೇ ಹೇಳ್ತಾ ಇದ್ದೀನಿ, ನಿಮ್ಮ ಒತ್ತಿಗೆ ತಾಗ ಚಾಲೆಂಜ್ ಹಾಕ್ಬಿಟ್ಟು ಬಂದೀವ್ನಿ. ನಾನು ತೋರಿಸಿರೋ ಹುಡುಗನ್ನೇನ್ಯಾ ನನ್ನ ಮಗಳು ಕೊಟ್ಬಿಟ್ಟು ಮದುವೆ ಮಾಡೋದು ಅಂತ ಹೇಳ್ಬಿಟ್ಟು ನನ್ನ ಮಾನ ಮರ್ವದಿ ಏನಾರ ಕಳಿಬೇಕಂತ ನೀನು, ನಾನಂತೂ ಸುಮ್ಮನಿರಕ್ಕಿಲ್ಲ. ನನ್ನ ಮಾನ ಮರ್ವದಿ ಎಲ್ಲೂ ಹೋಗ್ಬಾರ್ದು, ಸರಿನೇ? ನನ್ನ ಮಾನ ಮರ್ವದಿ ಉಳಿಸೋ ಜವಾಬ್ದಾರಿ ನಿಂದು. ಅಮ್ಮ, ನಾನೇನಮ್ಮ ಮಾಡಿದ್ದೀನಿ ಪಾಪವಾ? ಹೋಗಿ ಹೋಗಿ ಅಂಕಲು ಕೊಟ್ಬಿಟ್ಟು ಮದುವೆ ಮಾಡಕ್ಕೆ ಅಂತ ಹೊಂಟಿದಿಗಲ್ಲ, ನನಗೆ ಎಷ್ಟು ವರ್ಷ, ಅವನಿಗೆ ಎಷ್ಟು ವರ್ಷ, ನೀನೇ ಯೋಚನೆ ಮಾಡು. ನನಗೆ ಇಪ್ಪತ್ತೈದು ವರ್ಷ, ಆ ನನ್ನ ಮಗಂಗೆ ಏಸ್ ವರ್ಷ ಇರಬೇಡ, ನೀನು ಯೋಚನೆ ಮಾಡು. ಅಷ್ಟು ದೊಡ್ಡ ನಲ್ವತ್ತೆರಡು ವರ್ಷದ ಅಂಕಲ್ಗೆ ಇಪ್ಪತ್ತೈದು ವರ್ಷದ ಹುಡುಗಿನ ಕೊಡಿಸ್ಬಿಟ್ಟು ಜೀವನ ಹಾಳು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀಗೇನಮ್ಮ? ಬ್ಯಾಡ ಕಣಮ್ಮ. ಏಯ್, ಅವ್ನು ಯಾವನ್ ಬಂದವನಲ್ಲ ಬೇವರ್ಸಿಂಗ್ ಕರ್ಕೊಬಿಟ್ಟು ಬಾ ಹೋಗು, ನಾನು ಮಾತಾಡ್ತೀನಿ. ಇಲ್ಲಿ ನನ್ನ ಮಗಳನ್ನ ನನ್ನ ಮಗಳ ಜೀವನ ಹಾಳು ಮಾಡಕ್ ಬಂದಿದ್ಯಾ ಅಲ್ವೇನ್ಲೆ ನೀನು? ಗೌರಿ, ನೋಡ್ತಿರು ಏನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಹುಡುಗನ ಇಲ್ಲಿ ನಿಂಗೇನೆ ಉಗಿದ್ಬಿಟ್ಟು ಹಂಗೇನೆ ಕಳಿಸ್ಬಿಡ್ತೀನಿ. ಈ ತೋಟದಾಗ ಕೆಲಸ ಮಾಡೋನ್ಗೆ ನನ್ನ ಮಗಳು ಬೇಕಾ? ನನ್ನ ಮಗಳು ಜಮೀನ್ದಾರರು, ಹ್ಞೂ ಅಂಥದ್ರಾಗೆ ಇವನು ಯಾವನೋ ಪುಂಡ ಪೋಖ್ರಿಗೆಲ್ಲ ನನ್ನ ಮಗಳನ್ನ ಕೊಟ್ಬಿಟ್ಟನೆ. ನಮ್ಮಮ್ಮ ಮಾತಾಡ್ಬೇಕು ಅಂತ ಹೇಳ್ತು, ಹೇಳಿದ್ನಲ್ಲ, ಬನ್ನಿ ಬನ್ನಿ ಅಮ್ಮ. ಇವ್ರೇನೇನಿಯ? ಓಹೋ ಅನ್ಕಂಡೆ ಅನ್ಕಂಡೆ ನನ್ನ ಮಗಳು ಯಾಕೆ ನನ್ನ ಮಗನ ಮದುವೆ ಮಾಡ್ಕತೀನಿ ಅಂತ ಒಪ್ಕೊಂಡ್ಲು ಅಂತ ಹೇಳ್ಬಿಟ್ಟು ನೋಡಕ್ಕೋಸಿ ತೆಳ್ಳಗ್ ಬೆಳ್ಳಗ್ ಸಂದಕವನಲ್ಲ, ಅದಕ್ಕೆ ನೀವು ಒಪ್ಕೊಂಡಿರ್ಬೇಕು. ಹಾ ನೋಡು, ನನ್ನ ಮಗಳಿಗೆ ಬ್ಯಾರೆ ಹುಡುಗನ ಹುಡುಕ್ಬಿಟ್ಟಿವ್ನಿ. ನನ್ನ ಸೊಸೆಗೂ ಇದಕ್ಕೂ ಈ ಮದುವೆಗೂ ಯಾವ ಸಂಬಂಧನೂ ಇಲ್ಲ. ನನ್ನ ಸೊಸೆ ಮಾತನ್ನ ನಾನು ಯಾವತ್ತೂ ಕೇಳಕ್ಕಿಲ್ಲ. ಇವಳು ನನ್ನ ಮಗಳು, ನನ್ನ ಮಗಳಿಗೆ ಯಾರನ್ನು ಕೊಟ್ಟು ಹೆಂಗೆ ಮದುವೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಗೊತ್ತು. ನಾನು ಬೇರೆ ಯಾರಿಗೂ ಕೊಟ್ಟು ಮದುವೆ ಮಾಡಕ್ಕಿಲ್ಲ. ನಾನು ಆಗ್ಲೇ ಏನೇ ಒಂದು ಹುಡುಗನ ನೋಡ್ಬಿಟ್ಟಿವ್ನಿ, ಆ ಹುಡುಗನ ಜೊತೆ ಏನೇ ಮದುವೆ ಮಾಡ್ಬೇಕು ನನ್ನ ಮಗಳದು ಅಂತ ಫಿಕ್ಸ್ ಮಾಡ್ಬಿಟ್ಟಿವ್ನಿ, ಸರಿನೇ? ನೀನು ನನ್ನ ಮಗಳನ್ನ ಮದುವೆ ಮಾಡ್ಕತೀನಿ ಅನ್ನೋ ಯಾವ ಕನ್ಸು ಕಾಣ್ಬೇಡ. ಏನೈತೆ ಏನೈತೆ ನಿನ್ನ ಹತ್ರ ನನ್ನ ಮಗಳನ್ನ ಮದುವೆ ಮಾಡ್ಕೊಳಕ್ಕೆ? ಏನ್ ಕ್ವಾಲಿಟಿ ಐತೆ ಹೇಳ? ಅಮ್ಮ, ಹುಡುಗ ತುಂಬಾ ಒಳ್ಳೆಯವರು ಕಣಮ್ಮ, ಹಂಗೆ ಏನಿಯ ನನಗೆ ಸೆಟ್ ಆಯ್ತಾರೆ ಕಣಮ್ಮ. ಆಮೇಲೆ ಮೈ ಬಗ್ಸ್ಬಿಟ್ಟು ಕೆಲಸ ಮಾಡ್ತಾರೆ, ವ್ಯವಸಾಯ ಮಾಡ್ಬೇಕಾ ವ್ಯವಸಾಯನೂ ಮಾಡ್ತಾರೆ, ಆಮೇಕಿಂದ ಬೇರೆ ಏನಾರ ಕೆಲಸ ಮಾಡ್ಬೇಕಾ ಅದನ್ನೂ ಮಾಡ್ತಾರೆ ಕಣಮ್ಮ. ನೋಡಮ್ಮ, ಇವ್ರಿಗಿನ್ನೂ ಒಳ್ಳೆ ಹುಡುಗನ ನಾನು ಹುಡ್ಕಕ್ಕೆ ಸಾಧ್ಯನೇ ಇಲ್ಲ. ನನಗೆ ಯಾವ ದುಡ್ಡು, ಮನೆ, ಆಸ್ತಿ, ಅಂತಸ್ತು ಯಾವುದೂ ಬೇಡ. ನಾನು ಮದುವೆ ಮಾಡ್ಕೊಂಡ್ರೆ ಇವ್ರನ್ನೇನೇ ಮದುವೆ ಮಾಡ್ಕೊತೀನಿ ಕಣಮ್ಮ. ಪ್ಲೀಸ್ ಕಣಮ್ಮ, ನೀನು ಅಡ್ಡ ಮಾಡಕ್ಕೆ ಹೋಗ್ಬೇಡ ಕಣಮ್ಮ. ನನಗೆ ಗೊತ್ತು ಯಾರನ್ನ ಮದುವೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ನಂಗೆ ಇವ್ರೇನೇನೇ ಸರಿ ಕಣಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ನಾಯಿ ಮಕ್ಕಳೊಳೆ, ನಿಂಗೆ ಎಷ್ಟು ಕಿತ್ತ ಹೇಳ್ಬೇಕು, ನಿಮ್ಮ ಒತ್ತಿಗೆ ನಿನ್ನ ಹಾಳು ಮಾಡ್ತಾವಳೆ ಅಂತ ಹೇಳ್ಬಿಟ್ಟು, ಈ ನನ್ನ ಮಗಂದಾಗ ಏನೈತಿ ಅಂತ ಹೇಳ್ಬಿಟ್ಟು. ಏನೈತ್ಲ ನಿನ್ನ ಹತ್ರ?
ನೋಡಿ, ನನ್ನ ಹತ್ರ ಏನೂ ಇಲ್ಲ. ಒಂದು ಲಕ್ಷ ರೂಪಾಯಿ ಅಕೌಂಟಾಗ ಕಾಸು ಐತಿ ಅಷ್ಟು ಬಿಟ್ರೆ ನಂತಾಗ ಏನೂ ಇಲ್ಲ. ಈ ಜಮೀನು, ಆಸ್ತಿ ಪಾಸ್ತಿ ಏನೂ ಇಲ್ಲ. ಸಂಬಂಧಿಕರಂತೂ ಮೊದಲೇ ಇಲ್ಲ. ನಾನೊಬ್ಬ ಅನಾಥ ಅಷ್ಟೇನಿಯ. ಇಲ್ಲಿ ಗೌರಿ ಅವರೇನಿಯ ಕರ್ಕೊಂಬಿಟ್ಟು ಬಂದವ್ರೆ, ನಿನ್ಗೆ ಏನಿಯ ನಾನು ನಾದಿನ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ಅಷ್ಟು ಬಿಟ್ರೆ ನನ್ನ ಹತ್ರ ಕಾಸು ಗೀಸು ಅನ್ನೋದು ಏನೂ ಇಲ್ಲ. ನಾನಿಲ್ಲಿ ಯಾರನ್ನೂ ನಾನು ಮದುವೆ ಮಾಡ್ಕೊಳ್ಳಿ ಅಂತ ಬಲವಂತನೂ ಮಾಡ್ತಾ ಇಲ್ಲ. ಇವ್ರಿಷ್ಟ, ಇವ್ರು ಒಪ್ಕೊಂಡಿರೋದಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಷ್ಟೇನಿಯ. ಬಲವಂತವಾಗಿ ನಾನು ಯಾರನ್ನೂ ಮದುವೆ ಮಾಡ್ಕೊಳಕ್ಕಿಲ್ಲ. ಈಗಲೂ ಇವ್ರು ಇಷ್ಟ ಇಲ್ಲ ಅಂತ ಹೇಳಿದ್ರೆ ನನ್ನ ಪಾಡಿಗೆ ನಾನು ಹೋಯ್ತೀನಿ. ನಾನು ಇರೋದನ್ನ ಇದ್ದಂಗೆ ಏನೇ ಹೇಳ್ತಾ ಇದೀನಿ. ನನ್ನ ಹತ್ರ ಕಾಸು ಗೀಸು ಏನೂ ಇಲ್ಲ. ಓಡಾಡಕ್ಕೆ ಒಂದು ಸೈಕಲೂ ನಂತಾಗಿಲ್ಲ, ಸರಿನೇ? ನಾನೊಬ್ಬ ಹೇಳಿದ್ನಲ್ಲ ಅನಾಥ. ಇಲ್ಲಿ ತೋಟದ ಕೆಲಸ ಮಾಡ್ಕೊಂಡು ಇಲ್ಲೇನೇ ಜೀವನ ಮಾಡ್ಕೊಂಡು ಇರ್ತೀನಿ. ಗೌರಿ ಅವರು ಒಂದು ಎಕರೆ ಎರಡು ಎಕರೆ ಜಮೀನು ಕೊಡ್ತೀನಿ ಅಂತ ಹೇಳಿದ್ರು, ಅದನ್ನೂ ಬೇಡ ಅಂತ ಹೇಳ್ತಾ ಇವ್ನಿ ನಾನು. ಹೆಂಗೋ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ನನ್ನ ಹೆಂಡ್ತಿನ ಹೆಂಗೆ ಸಾಕೋದು ಅಂತ ನನಗೆ ಗೊತ್ತು.
ಅಯ್ಯೋ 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 ಮನೆಯಾಳಿ ಕೇಳಿಸ್ಕೊಂಡೇನೆ ಕೇಳಿಸ್ಕೊಂಡ. ಅವನ್ತಾಗ ಏನೂ ಇಲ್ವಂತೆಲೇ ತಿರ್ಬೋಕಿ, ಹತ್ತು ಪೈಸದೇನೂ ಇಲ್ವಂತೆ. ಏನೂ ಇಲ್ದಿರೋನ ಕಟ್ಕೊಂಡು ಏನೇ ಸುಖವಾಗಿದ್ದೀಯ ನೀನು ಮನೆಯಾಳಿ? ನನ್ನ ಮಾತು ಕೇಳು, ಬ್ಯಾಡ ಬ್ಯಾಡ, ಈ ನನ್ನ ಮಗುನ್ ಸಬಸ ಬ್ಯಾಡ. ಬೀದಿಗೆ ಬಂದ್ಬಿಡ್ತೀಗ ಕೇಳು. ಈ ಪಿರುತಿ ಪಿರೇಮ ಸ್ಯಾನೆ ದಿನ ಇರಕ್ಕಿಲ್ಲ, ಹೊಟ್ಟೆಗೆ ಇಟ್ಟಿರಕ್ಕಿಲ್ಲ. ಆಮೇಕಿಂದ ಇಷ್ಟು ದಿನ ಕಷ್ಟಪಟ್ರೆ ಸಾಕು. ಈಗ ಅವನನ್ನ ಮದುವೆ ಮಾಡ್ಕ. ಅವ್ನು ಏನು ಕಮ್ಮಿ ಆಗೈತೆ? ಹೊಸಿ ವಯಸ್ಸಾಗಿರ್ಬೋದು ಅಷ್ಟೇನಿಯ, ಅಷ್ಟು ಬಿಟ್ರೆ ಏನು ಕಮ್ಮಿ ಆಗೈತೆ ಹೇಳು ಅಮ್ಮ? ಏನು ಕಮ್ಮಿ ಆಗೈತೆ ಜಾಸ್ತಿ ಆಗೈತೆ ಅದೆಲ್ಲನೂ ನನಗೆ ಬೇಡ. ಇವ್ರ ತಾಗ ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಇವ್ರನ್ನೇ ಏನೇ ಮದುವೆ ಮಾಡ್ಕೋಬೇಕು ಅಂತ ಫಿಕ್ಸ್ ಮಾಡ್ಕೊಬಿಟ್ಟಿವ್ನಿ. ನೋಡಮ್ಮ, ದುಡ್ಡು ಕಾಸು ಮುಖ್ಯ ಅಲ್ಲ ಕಣಮ್ಮ ಜೀವನದಾಗೆ. ನೋಡ್ದ, ಮೊದಲನೇ ಗಂಡ ನನಗೆ ಯಾವುದೋ ದುಡ್ಡು ಬಂದಿದ ತಕ್ಷಣ ಹೆಂಗೆ ಬಿಟ್ಬಿಟ್ಟು ಹೊರಟೋದ ಅಂತ ಹೇಳ್ಬಿಟ್ಟು ಅಂಥ ಜೀವನ ಬೇಕೇನಮ್ಮ ನನಗೆ? ಹೇಳು ನೀನೇನಿಯ. ನನಗಂತೂ ಯಾವುದೇ ಕಾರಣಕ್ಕೂ ಅಂಥ ಜೀವನ ಬೇಕಾಗಿಲ್ಲ. ನೋಡು, ಇದೇ ಕೊನೆ. ನನಗೆ ಬಲವಂತ ಮಾಡಕ್ಕೆ ನೀನು ಬರ್ಬೇಡ. ಅತ್ತಿಗೆ ನೋಡಿರೋ ಹುಡುಗ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನೇನು ಹೇಳ್ತಿಲ್ಲ. ನಾನು ಏನು ಹೇಳ್ತಿದ್ದೀನಿ ಅಂದರೆ ನನ್ನ ಮನ್ಸಿಗೆ ಇಷ್ಟ ಆಗ್ಬಿಟ್ಟೈತೆ ಅಷ್ಟೇನಿಯ. ನನಗೆ ಇವ್ರಂದ್ರೆ ತುಂಬ ನನಗೆ ಇಷ್ಟ. ಬಲವಂತ ಅಂತ ಏನೂ ಇಲ್ಲ ಕಣಮ್ಮ. ಇವರು ಎಂದೂ ಬಲವಂತ ಮಾಡಿಲ್ಲ. ಆದರೂ ನನಗೆ ಇವ್ರು ಇಷ್ಟ ಆಗೋಗ್ಬಿಟ್ಟವ್ರೆ ಕಣಮ್ಮ. ಒಂದು ನೆನ್ಪಿಟ್ಕ, ಇವನ್ ಜೊತೆ ನಿನ್ನ ಮದುವೆ ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ ಅಂದರೆ ಆಗಕ್ಕಿಲ್ಲ. ನಾನು ಆಗಕ್ಕಂತೂ ನಾನು ಬಿಡಕ್ಕಿಲ್ಲ. ನಾನು ತೋರಿಸಿರೋ ಹುಡುಗನೇನೇ ಮದುವೆ ಮಾಡ್ಕೋಬೇಕು. ನೋಡ್ಲಾ, ಯಾವ ಕನಸು ಇಟ್ಕೊಬೇಡ ನನ್ನ ಮಗಳನ್ನ ನೀನು ಮದುವೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ಎಲ್ಲನೂ ನಿನ್ನ ಭ್ರಮೆ ಅಷ್ಟೇ ಏನಿಯ. ನಿನ್ನ ಕನ್ಸು ಗಿನ್ಸೆಲ್ಲ ಕಾಣಕ್ಕೆ ಏನಿಯ ಹೋಗ್ಬೇಡ. ನನ್ನ ಮಗಳನ್ನ ಇವತ್ತು ಇಲ್ಲೇ ಏನಿಯ ಮರ್ತ್ಬಿಡು, ಸರಿನಾ? ನನ್ನ ಮಗಳು ಇನ್ನ ಯಾವುದೇ ಇದು ಇಲ್ಲ ನನ್ನ ಮಗಳಿಗೂ ನಿನ್ಗೂ. ಅವಳು ಕರ್ಕೊಂಬಿಟ್ಟು ಬಂದವಳಲ್ಲ, ಅವಳೇ ಏನಿಯ ಇನ್ನೊಂದು ಹುಡುಗಿ ಹುಡುಕ್ಬಿಟ್ಟು ಮದುವೆ ಮಾಡ್ಕೊಡ್ತಾಳೆ. ನನ್ನ ಮಗಳು ತಂಟೆಗೆ ಮಾತ್ರ ಬರಬೇಡ. ನೋಡಿ, ನಮ್ಮಮ್ಮ ಹಿಂಗೆಲ್ಲ ಹೇಳ್ತಾವ್ರೆ ಅಂತ ನೀವು ಅನ್ಕೋಬೇಡಿ. ನಂಗೆ ನೀವು ಅಂದ್ರೇನೇ ತುಂಬ ಇಷ್ಟ. ನಿಮ್ಮ ಹತ್ರ ದುಡ್ಡು ಕಾಸು ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಹೇಳೈತಲ್ಲ, ಅಷ್ಟೇ ಏನೇ ಸಾಕು. ನೀವು ಒಳ್ಳೆಯವರಾಗಿದ್ರೆ ನಾನು ನಿಮ್ಮನ್ನೇನೇ ಮದುವೆ ಮಾಡ್ಕೋತೀನಿ. ನಮ್ಮ ಅಮ್ಮನ ಮಾತು ಮೀರಾದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನ ಮದುವೆನೇ ಮಾಡ್ಕೋತೀನಿ. ಪ್ಲೀಸ್, ನೀವು ನಮ್ಮ ಅಮ್ಮನ ಮಾತು ಕೇಳ್ಬಿಟ್ಟು ಮನಸ್ಸನ್ನ ಬದಲಾಯಿಸ್ಕೊಳಕ್ ಹೋಗ್ಬೇಡಿ. ನಂಗೆ ನೀವು ಅಂದ್ರೇನೇ ತುಂಬ ಇಷ್ಟ. Please please. ಬಾರೆ ಬಾರೆ ಹೋಗೋಣ. ಏಳು ಒಳ್ಳೆ ಹುಚ್ಚಿಡ್ದ್ಬಿಟ್ಟೈತೆ. ನಾಳದು ಏನು ಮೋಡಿ ಮಾಡ್ಬಿಟ್ಲ ಏನೋ ನಾ ಕಾಣೆ, ಎಂತ ಹುಚ್ಚಿಡ್ದ್ಬಿಟ್ಟೈತೆ ಇವಳಿಗೆ. ಬಾರೆ.
ನೀನು ಇಷ್ಟೆಲ್ಲ ನಾನು ಇಷ್ಟಪಡ್ತಾ ಇದೀಯ ಅಂದರೆ ನೀನು ಯಾವುದೇ ಕಾರಣಕ್ಕೂ ನಾನು ಕೈ ಬಿಡಲ್ಲ, ಹೋಗು.
<laughs> Thanks thanks. ಈಗ ನನ್ಗೊಸಿ ಸಮಾಧಾನ ಆಯ್ತು. ಈಗ ಬತ್ತಿಯೋ ಜಾಡ್ಸೋದಿಲ್ಲ, ಬಾರೆ. ಬಾ, ಮನೆ ತಕ್ ಬಾ, ಮಾಡ್ತೀನಿ. ಕಿತ್ತೋದೊಳೆ ಬಾ. ಹೊತ್ತಿಗೆ ಮಾತು ಕೇಳಿ ಹಾಳಾಗೋಯ್ತಿದ್ಯಲ್ವಾ? ಬಾ. ಎತ್ತು ತಾಯಿ ಬೇಕಾಗಿಲ್ಲ ನಿಂಗೆ, ಹೊತ್ತಿಗೆ ಬತ್ತಿಗೆ ಮಾತು ವೇದವಾಕ್ಯ ಆಯ್ತಲ್ವಾ ನಿಂಗೆ? ಬಾ. ನೋಡಿ, ನಿಮ್ಮ ಹತ್ರ ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಇಬ್ರು ಕೂಲಿ ಮಾಡ್ಕೊಂಡ್ ಬೇಕಾದ್ರೆ ಜೀವನ ಮಾಡ್ಬಿಡೋಣ. ನನಗೆ ಕೂಲಿ ಮಾಡಕ್ಕೆ ಬರ್ತದೆ, ಸರಿನೇ? ಇಲ್ಲ ಯಾವ್ದನ ಗಾರ್ಮೆಂಟ್ಸ್ ಹೋಯ್ತೀನಿ, ಇಬ್ರು ಜೀವನ ಮಾಡ್ಬಿಡೋಣ ಸಾಕು. ಈ ದುಡ್ಡು ಇರೋರ್ ಸಹವಾಸನೇ ಬೇಕಿಲ್ಲ. ಈ ದುಡ್ಡಿರೋ ಕಡೆ ನೆಮ್ಮದಿ ಯಾವತ್ತೂ ಇರಕ್ಕಿಲ್ಲ. ಅದ್ ನನ್ಗೆ ಅನುಭವ ಆಗೋಗ್ಬಿಟ್ಟೈತೆ. ದುಡ್ಡೇ ಬೇಡ ನಮ್ಗೆ. ಈಗ ಬತ್ತಿಯೋ ಜಾಡ್ಸೋದಿಲ್ಲನೇ? ಈಗ ಬತ್ತಿಯೋ ಬರಕ್ಕಿಲ್ವಾ?
ಹಾ, ಕೊನೆಗೂ ನಾನು ಅನ್ಕೊಂಡಿರೋ ಥರ ಹುಡುಗಿನೇ ಸಿಕ್ಕಿದ್ಲು ಅಂತ ಅನ್ನಿಸ್ತಾ ಇತ್ತು ನನಗೆ. ಹೌದು, ನಿಜ ನಿಯ, ನನ್ನ ದುಡ್ಡು ಗಿಡ್ಡು ಏನೂ ಆಸೆ ಪಡ್ತಿರೋ ಹುಡುಗಿನೇ ಸಿಕ್ಬಿಟ್ಟವಳೆ. ಇವಳು ನನ್ನ ಸಾವುಕಾರ ಅದು ಇದು ಅಂತ ಏನೂ ಗೊತ್ತಿಲ್ಲ. ಒಳ್ಳೆ ಹುಡುಗಿನೇ ಸಿಕ್ಕವಳೆ ಅಲ್ವಾ? ಇಷ್ಟು ವರ್ಷದಾಗೆ ಎಂದೂ ನನಗೆ ಅಂತ ಇಷ್ಟು ಒಳ್ಳೆ ಹುಡುಗಿ ಸಿಕ್ಕಿರಲಿಲ್ಲ. ಪಾಪ ಅವ್ರ ಅಮ್ಮ ಅಷ್ಟು ಇದು ಮಾಡಿದ್ರು ನನ್ನೇ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ತಾವಳಲ್ಲ, ಗ್ರೇಟ್. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಹೋಗ್ಬಿಟ್ಲು ಬಿಡು. ಯಾವುದೇ ಕಾರಣಕ್ಕೂ ನಾನಂತೂ ಕೈ ಬಿಡಲ್ಲ ಈ ಹುಡುಗಿನ. ಈ ಹುಡುಗಿನೇ ಮದುವೆ ಮಾಡ್ಕೊಂತೀನಿ.